ಹಾಯ್ ಎಲ್ರಿಗೂ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ನಾವು ಹಾಸನಲ್ಲಿ ನಮ್ಮ ಅಕ್ಕರ ಮನೇಲಿದ್ದೀವಿ. ನಾವು ಬರೋ ಅಷ್ಟರಲ್ಲಿ ನಮ್ಮ ಅಕ್ಕ ನಮಗೋಸ್ಕರ ಬಿಸಿ ಬಿಸಿ ಬೋಂಡ ಮಾಡಿದರು. ಇವಾಗ ಬೋಂಡ ತಿನ್ಕೊಂಡು ನೆಕ್ಸ್ಟು ನಾನು ನಮ್ಮ ನಿಶುನ ನಮ್ಮ ಅಕ್ಕರ ಮನೇಲೇ ಬಿಟ್ಟು ನಾನು ನಮ್ಮ ಮನೆಯವರು ಇಬ್ಬರು gorur dam ನೋಡ್ಕೊಂಬರೋಣ ಅಂತ ಹೋಗ್ತಾ ಇದ್ದೀವಿ. ನಮ್ಮ ಹಾಸನ ಸುತ್ತಮುತ್ತ ಎಷ್ಟು ಚೆನ್ನಾಗಿರೋ ಪ್ಲೇಸ್ ಇದ್ದಾವೆ ನೋಡೋಕ್ಕೆ. ಆದರೆ ನಾನು ಈ ಪ್ಲೇಸಿಗೆಲ್ಲ ಬಂದೇ ಇರಲಿಲ್ಲ, ಇವತ್ತು ಬರ್ತಾ ಇರಲಿಲ್ಲ. ತುಂಬ ಮಳೆ ಬರ್ತಾಯಿತ್ತು ಊರಲ್ಲಿ, ಮನೆಯಿಂದ ಆಚೆನೇ ಬರೋಕ್ಕಾಗ್ತಾ ಇರಲಿಲ್ಲ. ಅಂತೂ ಮಳೆ ನಿಂತ್ಕೊಂಡಂಗೆ ಬಂದುಬಿಟ್ಟು ಅದಕ್ಕೋಸ್ಕರ ಪಾಪನೂ ಕರ್ಕೊಂಬರಲಿಲ್ಲ, ಮಳೆ ನೆನ್ಕೊಂಬಿಟ್ರೆ ಶೀತ ಆಗಿಬಿಡುತ್ತೆ ಅಂತ. ಆದರೆ ಇಲ್ಲಿ ಬರ್ತೀವಿ, ಸ್ವಲ್ಪನೂ ಮಳೆನೇ ಬರ್ತಾ ಇರಲಿಲ್ಲ. ಅವಾಗ ಅಂದ್ಕೊತಾ ಇದ್ದು ನಿಶುನು ಕರ್ಕೊಂಬಂದಿದ್ರೆ ಅವನು ನೋಡ್ತಾ ಇದ್ದ, ಖುಷಿ ಪಡ್ತಾ ಇದ್ದ ಅಂತ. ಇವತ್ತು ನಮ್ಮ ಮನೆಯವ್ರದ್ದು Birthday ಇತ್ತು, ಅದಕ್ಕೋಸ್ಕರ ಈ ಪ್ಲೇಸ್ ನೋಡ್ದಂಗೆ ಆಗುತ್ತೆ, ಬನ್ನಿ ಹೋಗೋಣ ಅಂತ ಕರ್ಕೊಂಬಂದೆ.
ಸಾಯಂಕಾಲ ಜಾಸ್ತಿ ಬರ್ತಾರೆ ನೀರ.
ಆ ಸಾಯಂಕಾಲ ತನಕ ಇರಕ್ಕಾಗಲ್ಲ.
ಎಲ್ಲಾನು ನಿಲ್ಲಿಸ್ತಾರೆ ಅನ್ಸುತ್ತೆ ಕಣ್ರಿ ಮೇ ಬಿ.
ಎಲ್ಲರೂ ಸಹ ಫೋಟೋ ತಗೊಂಡು ವೀಡಿಯೋ ತಗೊಂಡು ತುಂಬಾ ಎಂಜಾಯ್ ಮಾಡ್ತಾಯಿದ್ರು. ಆದರೆ ಹೋಗ್ತಾ ಹೋಗ್ತಾ ಫುಲ್ ನೀರನ್ನೆಲ್ಲ ನಿಲ್ಲಿಸ್ಬಿಟ್ರು. ಯಾಕೆ ಅಂತ ಗೊತ್ತಿಲ್ಲ. ತುಂಬ ಜನ ವೆಯ್ಟ್ ಮಾಡ್ತಾಯಿದ್ರು ಮತ್ತೆ ನೀರು ಬಿಡ್ತಾರೆ ಅಂತ. ಆದರೆ ಎಷ್ಟೊತ್ತಾದರೂ ನೀರು ಬಿಡಲೇ ಇಲ್ಲ. ಸರಿ, ನಮಗೆ ಟೈಮ್ ಆಗುತ್ತೆ ಅಂತ ನಾವು ಅಲ್ಲಿಂದ ಹೊರಟ್ವಿ.
ಇವಾಗ ಹೊರಗಡೆ ಬಂದು ಬೇಲ್ಪುರಿ ತಾಂಡು ತಿನ್ಕೊಂಡು ಇವಾಗ ನೆಕ್ಸ್ಟು ಇನ್ನೊಂದು ಪ್ಲೇಸಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಅದು ನೋಡಿಲ್ಲ, ನೆಕ್ಸ್ಟ್ ಹೋಗ್ಬೇಕು. ಹ್ಮ್ ಹ್ಮ್ ಹ್ಮ್.
ಇವಾಗ ನಾವು ಅರಕಲಗೂಡಿಗೆ ಹೋಗಬೇಕು ಅಂತ ಹೋಗ್ತಾ ಇದ್ದೀವಿ. ದೇವಸ್ಥಾನಕ್ಕೆ ಹೋಗಬೇಕು. ನೀವೇ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ದೇವಿಗೆ ಅಂತ. ತುಂಬಾ ಚೆನ್ನಾಗಿ ಹೂವಿನ ಅಲಂಕಾರ ಮಾಡಿದರು. ನೆಕ್ಸ್ಟು ಇಲ್ಲಿಂದ ಪೂಜೆ ಎಲ್ಲ ಮುಗಿಸ್ಕೊಂಡು ಒಂದು ಬೇಕ್ರಿ ಹತ್ರ ಬಂದು ಸ್ವೀಟ್ ತಿನ್ನೋಣ ಅಂತ. ಈಗ ಹನಿ ಕೇಕ್ ಮಾಡಿದರು, ತುಂಬಾ ಡಿಫ್ರೆಂಟಾಗಿತ್ತು, ತುಂಬಾ ಚೆನ್ನಾಗಿತ್ತು ಟೇಸ್ಟ್ ಮಾತ್ರ. ನಾವು ಎರಡು ಪೀಸ್ ತೊಗೊಂಡು ಅಲ್ಲೇ ತಿಂದು ಮತ್ತು ಮನೆಗೂ ಸಹ ಒಂದು ಆರು ಪೀಸ್ ಪಾರ್ಸೆಲ್ ತೊಗೊಂಡು. ಇನ್ನು ಬರ್ತಡೇ ಅಂತ ಅಂದಮೇಲೆ ಹೊಸ ಬಟ್ಟೆ ತೊಗೊಳ್ಲೇಬೇಕಲ್ವಾ. ಇವತ್ತು ಅವ್ರ ಆಂಟಿ ಮತ್ತು ಅಮ್ಮ ಇಬ್ಬರೂ ಸಹ ದುಡ್ಡು ಕೊಟ್ಟಿದ್ದರು ಹೊಸ ಬಟ್ಟೆ ತಗೋ ಅಂತ. ನೀವು ನಾವು ಅಲ್ಲೇ ಇರೋ ಒಂದು ಶಾಪ್ ಹತ್ರ ಬಂದು ಇವಾಗ ಬಟ್ಟೆ ಸೆಲೆಕ್ಷನ್ ಮಾಡ್ತಾಯಿದ್ದೀವಿ. ಇವಾಗ ಹಾಕ್ಕೊಂಡಿದ್ದಾರಲ್ವ, ಅದನ್ನೇ ನಾನು ಫೈನಲ್ ಮಾಡಿದೆ. ತುಂಬ ಚೆನ್ನಾಗಿ ಕಾಣಿಸ್ತಿತ್ತು, ಡಿಫ್ರೆಂಟಾಗಿತ್ತು. ಇದನ್ನೇ ತಗೊಳ್ಳಿ ಅಂತ ನಾವು ಲಾಸ್ಟಿಗೆ ಇದೇ ಬಟ್ಟೆ ತೊಗೊಂಡು ಬಂದ್ವಿ. ಅಲ್ಲಿಂದ ಹೊರಟಿ ನಾವು ನಿಶುನ ಮನೆಗೆ ಕರ್ಕೊಂಬರೋವಷ್ಟರಲ್ಲೇ ಟೈಮಲ್ಲಿ ಏಳು ಮೂವತ್ತಾಗೋಯ್ತು. ಇವಾಗ ಕೇಕ್ ಕಟ್ ಮಾಡೋಕ್ಕೆ ಅಂತ ನಿಂತ್ಕೊಂಡಿದ್ದಾರೆ. ಈ ಕೇಕ್ನ ನಮ್ಮ ಮನೆಯವ್ರ ಅತ್ತೆ ಕೊಟ್ಟು ಕಳಿಸಿದ್ರು ಬೀರೂರಿಂದ. ಅವ್ವ ಬಂದಿದ್ದರು ಬರ್ತಡೇಗೆ ಅಂತ, ಅವರು ತೊಗೊಂಬಂದಿದ್ರು.
ಈ ಕಡೆ ಬಾ.
ಅಪ್ಪಾಜಿ ತಿನ್ಸು ಫಸ್ಟ್.
ನೀನ್ ಅಪ್ಪಗ್ ತಿನ್ಸವ, ನೀನ್ ಅಪ್ಪಗ್ ತಿನ್ಸು.
Thank you for watching.